ಕಾಲೇಜ್ ಆಗಬೇಕು. ಯಾಕಂದರೆ ಇಲ್ಲಿ ಲಾರಿ ಸಂಖ್ಯೆ ಜಾಸ್ತಿ ಇದೆ ಮತ್ತು ಡಿಫ್ರೆಂಟ್ ಕಾಸ್ಟ್ ಇಲ್ಲಿ ಮುಸ್ಲಿಮ್ಸ್ನ ಇದ್ದಾರೆ ಅಂತೇಳಿ. ಸೊ ಇಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಗೌರ್ಮೆಂಟ್ ಹಾಸ್ಪಿಟಲ್, ಅದು ಮೆಡಿಕಲ್ ಕಾಲೇಜ್ ಬಂದರೆ ಬರ್ತದೆ. ಸೊ ಈ ಮೂರು ಕೆಲಸ ಈ ನನ್ನ ಎಮ್ ಎಲ್ ಸಿ ಪೀರಿಯಡಲ್ಲಿ ಮಾಡಬೇಕಂತ ಇದಕ್ಕೆ ಒತ್ತು ಕೊಟ್ಟು ಪದೇ ಪದೇ ಪ್ರಯತ್ನ ಮಾಡಿ ನಾನು ಮಾಡಬೇಕಂತ ಇದ್ದೀನಿ. ಸೊ ಇದಷ್ಟು ಈ ಈ ಟ್ರಿಪ್ದಲ್ಲಿ ನಂದು ಆಗಿದ್ದು. ಕೊನೆಯದಾಗಿ ನಾನು ಮೂವತ್ತನೇ ತಾರೀಕೇನು ಬಸವ ಜಯಂತಿ ಆಗ್ತಾಯಿದೆ, ಅದಕ್ಕೆ ಬರಬೇಕಂತ ನಂದು ಫ್ಲೈಟ್ ಟಿಕೆಟ್ ಎಲ್ಲ ಬುಕ್ ಇದೆ. ಬಟ್ ಈಗ ದಿಲ್ಲಿನಲ್ಲಿ ಕ್ಯಾನ್ಸಲ್ ಆಗ್ತಾಯಿದೆ. ನಾನು ತಮ್ಮ ಮುಖಾಂತರ ಬಸವ ಕಲ್ಯಾಣ ಎಲ್ಲ ಜನರಿಗೆ ಅಪೀಲ್ ಮಾಡ್ತೀನಿ, ಅಲ್ಲಿ ಆ ಮೆರವಣಿಗೆ ಜನ ಬರಬೇಕು, ಯಶಸ್ವಿ ಆಗಬೇಕು. ನಮ್ಮ ಬಸವ ಕಲ್ಯಾಣದ ಒಂದು ಪ್ರಸಿದ್ಧಿ ಅನ್ರಿ, ಕುಪ್ರಸಿದ್ಧಿ ಅನ್ರಿ, ಇಲ್ಲ ಯಾವುದೋ ಪ್ರೋಗ್ರಾಮ್ ಸಕ್ಸಸ್ಫುಲ್ ಆಗಲ್ಲ. ಮೆರವಣಿಗೆ ಇರಲಿ, ಯಾವುದು ಶರಣ ಕಮ್ಮಟದ ಬೈರಿ, ಎಲ್ಲ ವಿಚಾರ ಸಂಕೀರ್ಣ ಇರಲಿ, ಬಸವ ಕಲ್ಯಾಣ ಜನ ಬರಲ್ಲ, ಹೊರಗಿನ ಜನ ಬರ್ತಾರೆ. ಸೊ ಈ ಸರಿ ಅಟ್ಲೀಸ್ಟ್ ಇದು ಸೆವೆಂಟಿ ಫೈವ್ ಇಯರ್ಸ್ ಇದೆ ಬಸವದು ದೇವಸ್ಥಾನ ಕಮಿಟಿ ಭಾಳ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ. ಎಲ್ಲ ತರುಣ ಇದ್ದಾರೆ, ಯಂಗ್ ಇದ್ದಾರೆ. ಸೊ ಜನನೂ ಸಹಕಾರ ಮಾಡಬೇಕು, ಆ ಮೆರವಣಿಗೆ ಪಾಲ್ಗೊಳ್ಬೇಕು ಮತ್ತು ಮೆರವಣಿಗೆ ಭಾಳ ಭಾಳ ಭವ್ಯ ದಿವ್ಯ ಆಗಬೇಕು ಅಂತ ನಂದು ಅಪೇಕ್ಷೆ ಇದೆ. ಆ ಪ್ರಕಾರ ಜನರಿಗೆ ನಾನು ವಿನಂತಿ ಮಾಡ್ತೀನಿ. ಧನ್ಯವಾದ. ನಿಮಗೇನಾದ್ರು ಕೇಳೋದು ಕೇಳ್ರಿ. ನಿಜ ಹೇಳಬೇಕಂದ್ರೆ ಬಾಜು ಧರಮ್ ಸಿಂಗ್ ಇದ್ದರು ಸಿ ಎಮ್, ಅವ್ರು ಮಜಾ ಮಾಡೋದು ನಾವು, ಮುಳೆ को महाराष्ट्र का सब अच्छा लगता है, ऐसा कैसा होता है. ನಾ ಏನೂ ರಿಪ್ಲೈ ಕೊಟ್ಟಿಲ್ಲ. ವಾಪಸ್ ಬಂದ, ಮುಂಬೈಗೆ ಹೋದ, ಅಲ್ಲಿ ಜಿ ಆರ್ ತೊಗೊಂಡು ಬಂದ, ಜಿಯೋ, ಅಲ್ಲಿ ಜಿ ಆರ್ ಅಂತಾರೆ. ಜಿ ಆರ್ ತಂದು ಮುಖ್ಯಮಂತ್ರಿ ಯಶವಂತ ಕೃಷ್ಣ ತೋರಿಸಿ ಇಲ್ಲೂ ಗೌರ್ಮೆಂಟ್ ಲೆವೆಲ್ ಮೇಲೆ ಸ್ಟಾರ್ಟ್ ಆಯಿತು. ಸೊ ಈ ಪ್ರಕಾರ ಬಸವ ಜಯಂತಿ ಮತ್ತು ನಂದು ಒಂದು ಭಾವನಾತ್ಮಕ ಸಂಬಂಧ ಇದೆ. ಸೊ ಈ ಪ್ರಕಾರ ಆವಾಗ ಹಿಡಿದು ಬಾಲ್ಕಿ ಮಠ ಪಟ್ಟದೇವರಾಗಲಿ, ನಮ್ಮ ಕೂಡಲ ಸಂಗಮದ್ದು ಎಲ್ಲ ಮಠಾಧೀಶರು ಇದು ರಾಷ್ಟ್ರೀಯ ಲೆವೆಲ್ ಆಗಬೇಕಂತ ಆಗ್ತಾಯಿತ್ತು. ಇದು ಬೇಡಿಕೆದಿಂದ ಮಹಾರಾಷ್ಟ್ರ ಆಯಿತು, ನಂತರ ತೆಲಂಗಾಣ ಆಯಿತು. ಈ ಪ್ರಕಾರ ಎಲ್ಲ ಕಡೆ ಆಗ್ಲಾಕ ಶುರುವಾಯಿತು.
ಮಹಾರಾಷ್ಟ್ರದಲ್ಲಿ ವಿಲಾಸರಾವ್ ದೇಶಮುಖ ಬಸವ ಜಯಂತಿ ಮಾಡಿದ್ರು ಅಂತ ನಾನು ಬಸವಕಲ್ಯಾಣ ಶಾಸಕ ಆಗಿ ಅವ್ರಿಗೆ ಬಸವಕಲ್ಯಾಣ ಕರೆಸಿ ಅವ್ರಿಗೆ ಮತ್ತು ಶರಣಬಸಪ್ಪ ಅಪ್ಪ ಅವ್ರಿಗೆ ಕರ್ನಾಟಕದ ಗವರ್ನರ್ ಟಿ ಎನ್ ಚತುರ್ವೇದಿ ತಂದು ಅವ್ರು ಪಬ್ಲಿಕ್ ಫೆಲಿಸಿಟೇಷನ್ ಮಾಡ್ದ. ಶರಣಬಸಪ್ಪ ಅಪ್ಪಗೆ ಯಾಕೆ ಅವರು ಪಾರ್ಲಿಮೆಂಟ್ ಮುಂದೆ ಬಸವೇಶ್ವರ ಮೂರ್ತಿ ಕೊಡ್ಲಕ್ಕೆ ದಾನ ಕೊಟ್ಟಿದ್ರು, ಮೂರ್ತಿ ಡೊನೇಟ್ ಮಾಡಿದ್ರು. ಸೊ ಈ ಪ್ರಕಾರ ಇತ್ತದು. ಆನಂತರ ಸತತವಾಗಿ ಎಲ್ಲ ಬಸವಾದಿ ಶರಣುಗಳು, ಮಠಾಧೀಶರು, ಜನಪ್ರತಿನಿಧಿಗಳು ಎಲ್ಲರಿದ್ದು ರಾಷ್ಟ್ರೀಯ ಲೆವೆಲ್ ಮೇಲೆ ಆಗಬೇಕು. ಬಸವಣ್ಣವರ ಬಸವ ಕಲ್ಯಾಣಕ್ಕೆ ಕರ್ನಾಟಕ ಸೀಮಿತ ಇಲ್ಲ, ಇದಕ್ಕೆ ವಿಶ್ವಗುರು ಅಂತೀವಿ ನಾವು. ಸೊ ವಿಶ್ವಗುರು ಅಂದ್ರೆ ವಿಶ್ವದಾಗೆ ಆಗಬೇಕದು, ಅಟ್ಲೀಸ್ಟ್ ನಮ್ಮ ದೇಶದಾಗ ಆಗಬೇಕಂತ ಪ್ರಯತ್ನ ನಡೀತಾನೇ ಇದೆ. ನಾನು ಪದೇ ಪದೇ ಕೇಳ್ತಾನೇ ಇದ್ದೆ, ಯಾವ ಸರ್ಕಾರನೂ ಬರಲಿ, ನಮ್ಮದು ಅಪ್ಲಿಕೇಶನ್ ಇರ್ತದ, ಚರ್ಚೆ ಮಾಡ್ತಾನೇ ಇದ್ದೀವಿ. ಈ ಸರಿನೇ ಮೂರು ಬಾರಿ ನಾನು ಸೋಮಣ್ಣ ಮಂತ್ರಿ ಅವರೀಗ, ಬಸವರಾಜ ಬೊಮ್ಮಾಯಿ ಅವರೀಗ ಎಲ್ಲರಿಗೂ ಭೇಟಿಯಾದ. ಸೋಮಣ್ಣ ಅವರು ಲಾಸ್ಟ್ ಮೀ ವೀಕಲ್ಲಿ ನಂದು ಅರ್ಜಿ ತಗೊಂಡು ಒಂದು ಐದು ಹತ್ತು ನಿಮಿಷ ಪದೇ ಪದೇ ಓದಿದ್ರು, ಭಾಳ ಗಂಭೀರವಾಗಿ ಹೇಳಿದ್ರು. ಈ ತಿಂಗಳೇದು ಮುಳೆಯವರು ಈಗ ಇದು ಮಾಡ್ಲಿಕ್ಕೆ ಸಮಯ ಇಲ್ಲ, ಈ ವರ್ಷ ನಾನು ನನ್ನ ಇಲಾಖೆಯಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಇದು ಮಾಡ್ತೀನಿ ಮತ್ತು ಮುಂದಿನ ವರ್ಷ ಪಕ್ಕ ಇದು ರಾಷ್ಟ್ರೀಯ ಪದವಿ ಮಾಡೋಣ. ಬೊಮ್ಮಾಯಿ ಭೇಟಿಯಾದ ಬೊಮ್ಮಾಯಿ ಅಂದರು, ಇದು ಆಲ್ರೆಡಿ ನಮ್ಮ ಸರ್ಕಾರ ಪ್ರಪೋಸಲ್ ಹೋಗಿದೆ ದಿಲ್ಲಿಗೆ, ಮೊದಲೇ ಹೋಗಿದೆ, ಅಲ್ಲಿ ಫಾಲೋ ಮಾಡೋಣ. ನಾವು ಇಬ್ಬರಿಗೆ ಭೇಟಿಯಾದ ಇಬ್ಬರು ಈ ಪ್ರಕಾರ ರಿಪ್ಲೈ ಕೊಟ್ಟರು. ನಾನು ಇಮಿಡಿಯೇಟ್ಲಿ ಹೇಳ್ದೆ, ಬಾಲ್ಕಿ ಅಪ್ಪವ್ರಿಗೆ ಹೇಳ್ದೆ, ಇವ್ರಿಗೆ ಹೇಳ್ದೆ, ಈ ಸರಿ ರೈಲ್ವೆದಾಗ ಇದು ಆಗ್ತದಂತ. ಬಟ್ ನಿನ್ನೆ ನನಗೆ ಸೋಮಣ್ಣವ್ರ ಆಫೀಸಿಂದ ಫೋನ್ ಬಂತು, ನಿಮ್ಮದು ಆಧಾರ್ ಕಾರ್ಡ್ ಕಳಿಸಿ, ಯಾಕಂದ್ರೆ ಸಂಸತ್ತಲ್ಲಿ ಇದು ಬಸವೇಶ್ವರ ಜಯಂತಿ ಆಚರಣೆ ಆಗ್ತಾಯಿದೆ, ತಾವು ಬರಬೇಕು. ಸೊ ನಾನು ರೈಲ್ವೆ ಮಂತ್ರಿ ಆದಂಥ, ನಮ್ಮವರೇ ಆದಂಥ, ಶರಣಾದಂಥ ಸೋಮಣ್ಣ ಅವರಿಗೆ ಧನ್ಯವಾದ, ಅಭಿನಂದನೆ ಕೊಡ್ತೇನೆ. ಕೇಂದ್ರ ಸರ್ಕಾರನೂ ಅಭಿನಂದನೆ ಕೊಡ್ತೀನಿ. ಭಾಳ ದೊಡ್ಡ ಕೆಲಸ ಆಗಿದೆ ಸಂಸದಲ್ಲಿ ಇದು ಆಗಬೇಕಾದ್ರೆ. ನಂದು ಅದೃಷ್ಟ, ಬಸವೇಶ್ವರ ಸ್ಟ್ಯಾಚ್ಯೂ ಇನಾಗ್ರೇಷನ್ ಸಂಸತ್ತಲ್ಲಿ ಆವಾಗತ್ತೂ ನಾ ಇದ್ದ.
ಅರವಿಂದ್ ಜತ್ತಿಯವರು ವಚನಗಳು ಭಾಷಾಂತರ ವಿದೇಶಿ ಭಾಷೆಯಲ್ಲಿ ಮಾಡಿ ಪಂತಪ್ರಧಾನ ಮೋದಿಯವರ ಕೈಯಲ್ಲಿ ಉದ್ಘಾಟನೆ ಮಾಡಿದ್ರು. ಆವಾಗಲೂ ನಾ ಇದ್ದ. ಇವತ್ತು ಸಂಸದಲ್ಲಿ ಇದು ಆಚರಣೆ ಆಗ್ತಾಯಿದೆ, ಇವತ್ತು ನಾವು ಹೋಗ್ತಾ ಇದ್ದೀನಿ. ಇದು ನನ್ನ ಅದೃಷ್ಟ, ಅದು ಭಾಗ್ಯ ಅನಿಸ್ತದೆ ನನಗೆ ಈ ಬಸವಣ್ಣ ಬಗ್ಗೆ, ಬಸವ ಜಯಂತಿ ಬಗ್ಗೆ ಇದು ಏನಾಗ್ತಾಯಿದೆ. ಸೊ ಇದು ಭಾಳ ಒಳ್ಳೆಯ ಆಗಿದೆ. ತಮ್ಮ ಮುಖಾಂತರ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ನಮ್ಮ ಸೋಮಣ್ಣ ಸಾಹೇಬರಿಗೆ ಧನ್ಯವಾದ, ಅಭಿನಂದನೆ ಸಲ್ಲಿಸ್ತೀನಿ. ಇದು ಬಿಟ್ಟು ನಾನು ಆ್ಯಡ್ ಮಾಡಬೇಕಾದ್ರೆ ಇದು ಮುಗೀತದು. ಸೋಮಣ್ಣವರು ನಾವು ಮೂರು ಸರಿ ಏನು ಹೇಳ್ದಲ್ಲ, ಬಸವ ಜಯಂತಿ ಮತ್ತು ರೈಲ್ವೆ ಮಿನಿಸ್ಟರ್ ಇದ್ದು ನೇರವಾಗಿ Basava Kalyan to Bengaluru railway connection ಆಗಬೇಕು. ಇದು ಬಸವಣ್ಣವ್ರ ಕರ್ಮಭೂಮಿ. ಯಾರೂ ಶರಣು ಬರ್ತಾರ, ಎಲ್ಲರೇ ಇಳಿದು ಮತ್ತು ಬಸ್ಸಿಗೆ ಬರೋ ಬದಲಿ ಇಲ್ಲಿಂದ ಡೈರೆಕ್ಟ್ ಒಂದು ಟ್ರೈನ್ ಮಾಡಬೇಕು. ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗ್ತದೆ ಹುಮ್ನಾಬಾದಿಂದ. ಅಷ್ಟು ರೈಲ್ವೆ ಕನೆಕ್ಷನ್ ಮಾಡಬೇಕಂತ ಅವ್ರೀಗ ಒಂದು ಸರಿ ಭೇಟಿ ಆಗ್ದ, ಸೆಕೆಂಡ್ ಭೇಟಿ, ಥರ್ಡ್ ಟೈಮ್ ಥರ್ಡ್ ಟೈಮ್ ಅವರು ಸರ್ವೆ ಮಾಡ್ಲಕ್ಕ ತಾವು ಪಿ ಎಸ್ ಬರೆದು ಇದು ಇನ್ಕ್ಲೂಡ್ ಮಾಡಿ ಅಂತ ಹೇಳಿದ್ರು. ಮುಂದೇನಾಗಿದ್ದು ಗೊತ್ತಿಲ್ಲ ನನಗೆ, ಬಟ್ ಈಗ ನಾಳೆ ಮತ್ತೆ ನಾನು ಕೇಳ್ತೀನಿ ಅಲ್ಲಿ ದಿಲ್ಲಿಗೆ ನಡೆದು ನಾನು ಇದು ಸರ್ವೆ ಮಾಡಿರಿ ಅಂತ ಕಸಿ ಸೋಮಣ್ಣ ಅವರಲ್ಲಿ ಅಂತ. आणि ಸೋಮಣ್ಣ ಅವರ ಬಲ್ಲಿ ಮಂತ್ರಿ ಏನ ರೈಲ್ವೆ ಮಿನಿಸ್ಟ್ರಿ ಇದ್ದು ಮುನ್ನ ಕೆಲವು ಜನ ಇದ್ದರೆ ಇದು ಆಗೇ ಆಗ್ತದೆ. ಸೋಮಣ್ಣ ಭಾಳ ಕೆಲಸಗಾರ, ವರ್ಕೋಹಲಿಕ್. ಮುಂಜಾನೆ ಆರಕ್ಕೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಅವರು. ಸೆಂಟ್ರಲ್ ಮುನ್ಸಿಪಲ್ ಇಲ್ಲ, ಮುನ್ಸಿಪಲ್ ಕೌನ್ಸಿಲ್ ಭೀ ಮಾಡ್ತಾನೋ ಇಲ್ಲ, ಅಷ್ಟೇ ಕೆಲಸ ಮಾಡ್ತಾರೆ ಅವರು. ಸೊ ಅವ್ರೀಗ ಅದು ಇದು ಆಗಿದೆ. ಮತ್ತು ಬೇಸಿಕಲಿ ಅವರು ಬಸವಣ್ಣ ಬಗ್ಗೆ, ಶರಣರ ಬಗ್ಗೆ, ತುಮಕೂರು ಸಿದ್ಧಗಂಗಾ ಮಠ ಬಗ್ಗೆ ಎಲ್ಲ ಭಾಳ ಅವ್ರಿಗೆ ಅಪಾರ ಗೌರವ ಇದೆ. ಇದು ಕೆಲಸ ಆಗ್ತದಂತ ಅನ್ನಿಸ್ತಾ ಇದೆ. ಈಗ ನಾನು ಹೇಳಿಬಿಡ್ತೀನಿ, ನಾನು ಏನು ಉಳಿದಿನ ಐದು ವರ್ಷ ಪೀರಿಯಡ್ ಇದೆ. ಈ ಪೀರಿಯಡಲ್ಲಿ ನಾನು ಬಸವ ಕಲ್ಯಾಣದ ಬೆಂಗಳೂರಿಗೆ ಒಂದು ನೇರ ರೈಲ್ವೆ ಆಗಬೇಕು, ಬಸವಕಲ್ಯಾಣ ಜಿಲ್ಲಾ ಮುಖ್ಯಾಲಯ ಆಗಬೇಕು, ಮತ್ತು ಬಸವಕಲ್ಯಾಣ ಮೆಡಿಕಲ್ ಕಾಲೇಜ್ ಆಗಬೇಕು. ಯಾಕಂದರೆ ಇಲ್ಲಿ ಲಾರಿ ಸಂಖ್ಯೆ ಜಾಸ್ತಿ ಇದೆ ಮತ್ತು ಡಿಫ್ರೆಂಟ್ ಕಾಸ್ಟ್ ಇಲ್ಲಿ ಮುಸ್ಲಿಮ್ಸ್ನ ಇದ್ದಾರೆ ಅಂತೇಳಿ. ಸೊ ಇಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಗೌರ್ಮೆಂಟ್ ಹಾಸ್ಪಿಟಲ್.